ಅದೆಲ್ಲ ನೋಡಿದ್ರೆ 10,000 ಜನ ಕೆಲಸ ಕೊಡುವಂತ ಫ್ಯಾಕ್ಟ್ರಿ ಮಾಡ್ತೀನಿ ಅಂತ. ಬಹಳ ಸಂತೋಷ, ಸ್ವಾಗತ ಮಾಡ್ತೇವೆ. ನಿಮ್ಗೆ ಏನೇನು ಸಹಕಾರ ಕೊಡ್ತೇವೆ ಎಲ್ಲ ನಿಮ್ಮ ಅಂಗಡಿಯೆಲ್ಲ ಇಟ್ಟಿರೋದು ನಮ್ಗೆ ಗೊತ್ತಿದೆ. ನಿಮ್ಮ ಅಂಗಡಿ ಎಲ್ಲ ಗೊತ್ತಿದೆ ನಮ್ಗೆ. ಅಂಗಡಿ ನಿಮ್ ಫ್ಯಾಕ್ಟ್ರಿ ಓಪನ್ ಮಾಡಿ ನಾವು ಕಾಯ್ಕೊಂಡಿದ್ದೀವಿ. ಪಾಪ ಜನರಿಗಾದ ಕೆಲಸ ಸಿಕ್ಲಿ. ಒಬ್ಬೊಬ್ಬ ಸೈಟ್ ಕೊಡ್ಲಿಲ್ಲ, ಅವ್ರ ಮನೆ ಕೊಡ್ಲಿಲ್ಲ, ಒಬ್ಬ ಕಾರ್ಯಕರ್ತರಿಗೆ ಒಂದು ಅಧಿಕಾರ ಕೊಡ್ಲಿಲ್ಲ. ಪಾಪ ಆ ಜನತಾದಳ ಕಾರ್ಯಕರ್ತರಿಗೆ ಒಬ್ಬರಿಗೆ ಕಾರ್ಯಕರ್ತರಿಗೆ ಒಂದು ಸಣ್ಣ ಅಧಿಕಾರ ಕೊಡ್ಲಿಲ್ಲ. ನೀನಾಯ್ತು, ನಿನ್ ಕುಟುಂಬ ಆಯ್ತು. ಬಿಜೆಪಿಯ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ, ನಾನೇನ್ ಹೇಳ್ಬೇಕಾಗಿಲ್ಲ. ಯಡಿಯೂರಪ್ಪನವರು ವಿಧಾನಸೌಧದಲ್ಲಿ ಏನ್ ಮಾತಾಡಿದ್ದಾರೆ, ನನ್ನ ಪರಮೇಶ್ವರನ, ಜಾರ್ಜ್ನ, ದಿನೇಶ್ನ ಕುಂಡಿಸ್ಕೊಂಡು ಏನು ಭಾಷಣ ಮಾಡಿದ್ದಾರೆ, ರಾಮಲಿಂಗಾರೆಡ್ಡಿ ಅವರನ್ನ ಕುಂಡಿಸ್ಕೊಂಡು ನನ್ನ ಬಗ್ಗೆ ತೋರಿಸ್ಬಿಟ್ಟು ಅದಕ್ಕೆ ನೀವು ಉತ್ತರ ಕೊಡು ಸಾಕು. ಆ ಕೆಲಸ ತಾವು ಮಾಡಬೇಕು. ನಾನು ಏನು ಇವತ್ತು ಜಮೀನವರು 5,000 ಮನೆ ಹೇಳಿದ್ದಾರೆ. ನಾವೀಗಾಗಲೇ ಜಮೀನನ್ನ ಹುಡುಕಿದ್ದೇವೆ. ಸೈಟ್ಗಳನ್ನ ಕೊಡ್ಲಿಕ್ಕೆ ಯಾರ್ಯಾರು ನಿಜವಾಗಿ ಬಡವರಿದ್ದಾರೆ, ಯಾರ್ಯಾರಿಗೆ ಸೈಟ್ ಇಲ್ಲ, ಅವರೆಲ್ಲರೂ ಕೂಡ ಸೈಟ್ ಅನ್ನು ಕೊಡುವಂತ ಕೆಲಸವನ್ನು ನಾವು ಮಾಡ್ತೇವೆ. ಸಿದ್ದರಾಮಯ್ಯನವರು ಈಗಾಗಲೇ ಅಭಿವೃದ್ಧಿಗೋಸ್ಕರ 100 ಕೋಟಿ ರೂಪಾಯಿ ಕೊಡ್ಲಿಕ್ಕೆ ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಈಗ ಎಲ್ಲ ಪಂಚಾಯತ್ಗಳಲ್ಲೂ ಕಾರ್ಯಕ್ರಮವನ್ನು ರೂಪಿಸ್ತೇವೆ, ಮನೆಗಳನ್ನು ಕೊಡ್ತೇವೆ. ಎಸಿ ನೇತೃತ್ವದಲ್ಲಿ ಸಮಿತಿ ಕೂಡ ಬಗರ್ಹುಕುಂ ಸಮಿತಿಯನ್ನ ರಚನೆ ಮಾಡಿಸ್ತೇವೆ. ಎಲ್ಲ ಬಡವರು ಕೂಡ ಯಾರ್ಯಾರಿಗೆ ಹಾಲಿದ್ದಾರೆ ಅವ್ರಿಗೆಲ್ಲ ಜಮೀನನ್ನ ಮಂಜೂರಾತಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಆದ್ರಿಂದ ಕಾರ್ಯಕರ್ತರಿಗೆ ನಂಬಿಕೆ ಇರಲಿ. ಪಾಪ ಬಹಳ ಜನ ಬಿಜೆಪಿಯಿಂದ ಜನತಾದಳದಿಂದ ಬಂದು ಅಸೆಂಬ್ಲಿಯಲ್ಲಿ 16,000 ಇತ್ತು, ಪಾರ್ಲಿಮೆಂಟ್ ಅಲ್ಲಿ ಸುರೇಶ್ ಸೋತಿರ್ಬೋದು, 85,000 ಓಟನ್ನು ಹಾಕಿದ್ದೀರಿ. ನಿಮ್ಮನ್ನ ಬಿಡುವಂತ ಪ್ರಶ್ನೆ ಇಲ್ಲ. ನಿಮ್ಮನ್ನ ಕೈ ಒಟ್ಟು ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಈ DK Shivakumar ಮತ್ತು ಎಲ್ಲ ಕಾರ್ಯಕರ್ತರು ಈ ಸರ್ಕಾರ ಮಾಡ್ತದೆ. ಆ ಮಾತು ನಿಮ್ಗೆಲ್ಲರೂ ಕೂಡ ನಂಬಿಕೆ ಇರಲಿ. ನಿಮ್ಮನ್ನ ಬಿಡುವಂತ ಪ್ರಶ್ನೆ ಇಲ್ಲ. ನಿಮ್ಮನ್ನ ಕೈ ಹಿಡಿತೇವೆ. ದಿನ ಅವ್ರೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ಬಿಜೆಪಿ ಜನತಾದಳ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ದು ಹಸ್ತ, DK ಶಿವಕುಮಾರ್ದು ಹಸ್ತ. ನಿಮ್ಗೂ ನಮಗೂ ಸಂಬಂಧ, ಭಕ್ತನಿಗೂ ಭಗವಂತನ ಸಂಬಂಧ. ನಾನು ಎಲೆಕ್ಷನ್ ಮುಂಚಿತ ಒಂದು ಮಾತು ಹೇಳಿದ್ದೆ. ನಮ್ಮ ಹುಡುಗ ಚನ್ನಪಟ್ಟಣದ ಹುಡುಗರೇ ಮೆಸೇಜ್ ಹಾಕಿದ್ದಾರೆ ನನಗೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಹೇಳಿದ್ದೆ. ಹಂಗೆ ಎಲ್ಲರಿಗೂ ಗ್ಯಾರಂಟಿ ಕೊಟ್ಟ ತಾನೇ ಅಧಿಕಾರದಲ್ಲಿದ್ದ ನಮ್ಮ ಜಾರ್ಜ್ ಅವರು ಮನೆಗೆ ಫ್ರೀ ಕರೆಂಟ್ ಕೊಟ್ಟರು ತಾನೆ? ರಾಮಲಿಂಗಾರೆಡ್ಡಿ ಅವರು ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಓಡಾಡಕ್ಕೆ ಬಸ್ ಕೊಟ್ಟರು ತಾನೆ? ಗೃಹಲಕ್ಷ್ಮಿ 2,000-2,000 ಬಂತು ತಾನೆ? 10 ಕೆಜಿ ಅಕ್ಕಿ ಬಂತು ತಾನೆ? ಯುವಕರಿಗೆ 3,000 ಕೊಟ್ಟರು ತಾನೆ? ಇಂಥದ್ದೊಂದು ಯಡಿಯೂರಪ್ಪನವರೇ, ವಿಜೇಂದ್ರ, ಸಿಟಿ ರವಿ, ಕುಮಾರಸ್ವಾಮಿ, ಇಂಥದ್ದೊಂದು ಬಡವರಿಗೆ ಹೊಟ್ಟೆ ತುಂಬುವಂತ ಕೆಲಸ ನಿಮ್ ಕೈಯಲ್ಲಿ ಮಾಡಕ್ಕಾಗ್ಲಿಲ್ಲ. ಪಾಪ ವಿಮೋಚನಾ ಯಾತ್ರೆ, ಭ್ರಷ್ಟಾಚಾರಿಗಳಿಂದ ಭ್ರಷ್ಟಾಚಾರಕ್ಕೋಸ್ಕರ ಉಳಿಯುವೋಸ್ಕರ ಯಾತ್ರೆ. ನಿಮ್ಮನ್ನ ಭೇಟಿ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿರುತ್ತೆ. ಮತ್ತೊಮ್ಮೆ ಅವ್ರಿಗೆ ನಮಿಸಿ, ನಿಮ್ಮೆಲ್ಲ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ಸಭೆಗೆ ಆಗಮಿಸಿದ ಎಲ್ಲ ನಾಯಕರುಗಳಿಗೆ.